Hi friends, welcome to Sakku Mini Kitchen. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವತ್ತು ನಾನು ಸ್ಪೆಷಲ್, ನಾನಿವತ್ತು ಸಾನಿಯಾಗೋಸ್ಕರ ರೀ <laughs> ಮೊಮೋಸ್ ರೆಸಿಪಿ ಮಾಡತ್ತೀನಿ.
ಯಾಕೆ ತಿನ್ನಂಗ ಇಲ್ಲ ಪಾಪ?
ಇಲ್ಲ, ಆಕಿ ನಾನು ಮೊಮೋಸ್ ಮಾಡತ್ತಿದ್ದಿಲ್ಲ ಇವತ್ತು. ಆಕಿ ಏನ ಹೇಳಿದ್ಲ, ನಾನು ಆಕಿ ಮೊಮೋಸ್ ಬಂದಿತ್ತ ವಿಡಿಯೋದೊಳಗೆ. ಅರ್ಷಿ ಏನಂದ್ಲು, ಮೊಮೋಸ್ ಮಸ್ತ್ ಮಾಡ್ತಾಳ ಮಾ ಅಪ್ಪ ಅಂತಂದ್ಲ. ಇಲ್ಲೇ ನಮ್ಮ ಅರ್ಷಿಯ ಇದ್ರಿ, ನಮ್ಮ ಅರ್ಷಿಯ ಫೋನ್ದೊಳಗೆ ನೋಡಿದ್ಲರಿಪ್ಪ. ಹಾಗಾಗಿ ನಮ್ಮ ಅಪ್ಪ ಚಲೋತ್ನಾಗಿ ಮಾಡ್ತಾಳೆ ಮೊಮೋಸ್ ಅಂದ್ಕೂಡಲೇ ಮಾಡಿ ಮಾಡು ಅಂತೇಳಿ ನಮ್ಮ ಸಾನಿಯಾ ಗಂಟು ಬಿದ್ದುಬಿಟ್ಲು ನನಗೆ.
ಮಸ್ತ್ ಮಾಡ್ತಾಳಂತ್ರಿ ಅಪ್ಪ. ಹರ್ಷ ಹೇಳ್ತಿದ್ಲ, ಅಪ್ಪ ಮಸ್ತ್ ಮಾಡ್ತಾಳ ಮೊಮೋಸ್ ಮಾಡ್ಸೋನ್ ತಡಿ ಅಂತ ಹೇಳಿ. ಅದಕ್ಕೆ ಹೋಗಿ ನಾವೀಗ ಅದೇನಂತ ಕ್ಯಾಬೇಜ್ ತೊಗೊಂಡ್ ಬಂದೇವ್ರಿ.
ಕ್ಯಾಬೇಜ್ ತೊಗೊಂಬಂದ್ರಿ. ಕ್ಯಾಬೇಜ್ ಇದ್ದಿದ್ದಿಲ್ರಿ, ಮೇನ್ ಕ್ಯಾಬೇಜ ಬೇಕು ಅದಕ್ಕೆ. ಹಾಗಾಗಿ ಇಲ್ಲಿ ನಾನು ಮೈದಾ ಹಿಟ್ಟು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಎಣ್ಣೆ ಹಾಕಿ, ಸ್ವಲ್ಪ ಅಳಕಾಗಿತ್ತು ರೀ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ನಾನು ಗಟ್ಟಿಯಾಗಿ ನಾದೇನ್ರಿ ಇದು.
ಮತ್ತೀಗ
ನೀವು ಹಿಂಗೆ ನಾದ್ಕೋರಿ.
ಅದು ಅಂತ ಹೇಳಿದ್ಮ್ಯಾಗ ನೀವು ಹಿಂಗ ಮಾಡಿ ಹಿಂಗ ಮಾಡಿ ಅಂತಂದ.
ಇವಾಗ ಇದ್ರ ಮೇಲೆ ಒಂದು ಬಟ್ಲ ಮುಚ್ಬಿಡೋಣ್ರಿ. ಆಮೇಲೆ ನೆಕ್ಸ್ಟ್ ಇದ್ರದ್ದು ಒಳಗೆ ಹಾಕೋದಿರ್ತೈತಲ್ರಿ ಗ್ರೇವಿ, ಅದು ರೆಡಿ ಮಾಡ್ಕೊಳ್ಳೋಣ.
ಗ್ರೇವಿ
ಇಲ್ಲ ಆರಿಫ ಕ್ಯಾಬೇಜ್ ಇದು ಮಾಡಾಕತ್ಲರಿ, ಹೆರ್ಜ ಆತಾಡ್ರಿ ಅದನ್ನ. ಹಿಂಗಾಗ್ಬೇಕನ್ನದು ಸಣ್ಣಗ.
ಸಣ್ಣಗಾಗ್ಬೇಕು.
ಓಹೋ, ನನಗೂ ಬಾಯಿ ಕೆಟ್ಟಂಗ ಐತ್ವ ಇವ ಮಾಡ್ರಿ ನಂಗೊಂದೆರಡು. ನೀ ಸಹ ಮಾಡಿ ನೀವ ಗಬ ಗಬ ತಿಂದು ಕುಂದ್ರಬೇಡ್ರಿ ಮೂರು ಮಂದಿ ಅಕ್ಕ ತಂಗಿಯರ.
ನೀವು ಇಲ್ಲೆಲ್ಲ ಭಾಳ ಹಿಟ್ಟು ನಾದೇನು ತಗೋಣ.
ಹೌದನ?
ಅನ್ಲಕ್ಕೆ ಅಪ್ಪ ಬಾಯ್ ಬಾಯ್ ಹಿಟ್ನಾಡೆ ಅಂತ ಹೇಳಿ ಹರ್ಷಿ ಬಂದು ಒಂದು 30ರ ಮಾಡುವ ಅಂದ್ಲ.
ಹಾಂ,
ಅಪ್ಪ ಬೇಡ, ಒಂದ್ 100 ಮಾಡ್ತೇನೆ ಅಷ್ಟೇ ನೋಡಿ.
ಆಕೆ ಒಂದು ಮೂರು ಬುಟ್ಟಿ ಬಾಂಡೆ ತಿಕ್ಕಕತ್ತ ಹರ್ಷಿ ಈಗ ಬಂದು
ಹೇಳೇ ಇಲ್ಲ ಆಕಿ ಈ ಕಡೆ ಕುಂದ್ರ ಅಂತ ಹೇಳಿ.
ಏನು ಮಾಡಂಗಿಲ್ಲ ಈಗ ಆಕೆ ಬಂದ್ಲಂದ್ರ. ನಾನು ಇದು ಬೀನ್ಸ್ ಅದು ಹೆಚ್ಚಿದ್ದೀರಿಪ್ಪ ಸಾನಿಯಾ, ನಾ ಮಾಡ್ತೀನಿ ಹುರಿತೀನಿ ಕೊಡಿಲ್ಲ ಅಂತ ಅಂದ ಹುರಿಯಾಕತ್ಲರಿ ಆಕಿ. ಹುರಿದು ಮಲ್ಲಿ ಇಲ್ಲಿ ಎಣ್ಣೆ ಕಾಯಿ ಕಟ್ಟಿನ ಆಗಲ್ಗೆ ನಾನು ಹುರಿದು ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ತೊಗೊಂಡದ್ರಾಗ ಮೆತ್ತಗಾಕು.
ಇಲ್ಲಿ ಇವಾಗ ನಾನು ಕ್ಯಾಬೇಜ್, ಆಮೇಲೆ ಈ ಕ್ಯಾರೆಟ್, ಒಂದು ನಿಂಬೆಹಣ್ಣು ರೀ, ಅರ್ಧ ಅರ್ಧ ಮಾಡಿ ಒಂದು ನಿಂಬೆಹಣ್ಣು, ಮೆಣಸಿನಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಇಲ್ಲಿ ಬಾಳ್ಗೆ ಹಾಕಿಟ್ಟೇನಿ ರೀ, ಇದ್ರೊಳಗೆ ಮಾಡತ್ತೇನೆಲ್ಲ ಗ್ರೇವಿ. ಹಾಗಾಗಿ ಅದು ನೀರೆಲ್ಲ ಹೋತ್ಪ ಅಂತ ಹೇಳಿದ್ರೆ ಎಣ್ಣೆ ಬಿಸಿ ಮಾಡಕ್ಕೆ ಇಡೋಣ. ಇಲ್ಲಿ ಇವಾಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ.
ನೆಕ್ಸ್ಟ್
ಮೆಣಸಿನ್ಕಾಯಿ ಹಾಕೊಳ್ಳೋಣ, ಆಮೇಲೆ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಇಷ್ಟ ಅಪ್ಪ.
ಸಾಕು, ಕ್ಯಾಬೇಜ್ ಅದೆಲ್ಲ ಭಾಳ ಐತಲ್ಲ.
ಉಳ್ಳಾಗಡ್ಡಿ ಜಾಸ್ತಿ ತಿನ್ನಂಗಿಲ್ಲ ಆಕಿ. ಆಕಿ ಏನು ತಿಂತಾಳ ನಸ ಕೇಳೋದಕ್ಕಿ. ಆಕಿ ಏನು ತಿನ್ನಂಗಿಲ್ಲ, ಸ್ಕಿಪ್ ಮಾಡ್ಬಿಡ್ತಾಳ ಆಕಿ.
ನಮ್ಮ ಮಮ್ಮಿಗೆ ಹೆಂಗೆ ಮಾತಾಡ್ತಾಳ. ಇವಾಗ ಕ್ಯಾಬೇಜ್ ಏ ಮೋಮೋಸ್.
ಟೊಮೆಟೊ ಹಾಕಂಗಿಲ್ಲ ಆಕಿ.
ಹೌದ್ವಾ, ಟೊಮೆಟೊ ಗಿಮೆಟೊ ನಾವ್ ಯಾರು ತಿನ್ನೋದಿಲ್ಲ.
ಹಾಂ, ನೋಡಿದಿರ್ವಾ, ಕ್ಯಾರೆಟ್ ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಅರ್ಷಿಯಾ ಆಪ ಮಸ್ತ್ ಮಾಡ್ತಾಳ ಮೊಮೋಸ್, ಏನು ಮಾಡ್ಯಾಳ ಮಾಡ್ಯಾಳ ಅಂತ ಕಳ್ಸಾತಾಳ ಒಳಗ.
ಏನು ಹಾಕಲ್ಲ ಅದಕ್ಕೆ?
ಈಗ ಮಾಡ.
ಹೌದು, ಮಾಡಿಲ್ಲ ನಿನ್ನ ಅಂತ ಹೇಳತ್ತಲ್ಲ. ನಾನು ಆಗಲೇ ಭಾಂಡೆ ಅದು ಎರಡು ಬುಟ್ಟಿ ಅಂತ ಹೇಳಿ ನಾನು ಅರ್ಬಿ ತಿಕ್ಕೋಯ್ದ್ರಿಪ್ಪ. ಅರ್ಬಿ ತಿಕ್ಕಿ, ಅರ್ಬಿ ಒಗುದು, ಅರ್ಬಿ ಒಗಿ ಹೋಯ್ತ್ರಿ ನಂದು.
ಅರ್ಬಿ ತಿಕ್ಕಿ ಅರ್ಬಿ ಒಗಿದೆ.
ಅರ್ಬಿ ಒಗೆದು 8:30 9 ಗಂಟೆ ಬಂದೀನಿ ನಾನು. ಹಾಂ, ಇಲ್ಲ, ಇನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಏನೇನು ಹಾಕ್ತೇನೆ ಅದೆಲ್ಲ ತೋರಿಸ್ತೇನೆ ರೀ ನಾನು.
ಮತ್ತೇನು ಹಾಕೊಂತೀಯಪ್ಪ ನೆಕ್ಸ್ಟಿಗೆ?
ಇದಕ್ಕೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ರೀ. ಆಮೇಲೆ ಇದೆಲ್ಲ ಹಾಕಿರ್ತೀವಿ ನಾವು ರೆಡ್ ಚಿಲ್ಲಿ ಸಾಸ್, ಆಮೇಲೆ ಡಾರ್ಕ್ ಸೋಯಾ ಸಾಸ್, ಹುಳಿ ಹುಳಿ ಆಕೈತಿ. ಆದ್ರೂ ಒಂದು ಸ್ವಲ್ಪ ಇದನ್ನ ಹಾಕೋರಿ ನೀವು, ನಿಂಬೆ ಹಣ್ಣು, ಅಂದ್ರೆ ಟೇಸ್ಟ್ ಆಕೈತಿ. ಇವಾಗ ಸ್ವಲ್ಪ red chilli sauce.
Next green chilli.
ಆಮೇಲೆ ಗ್ರೀನ್ ಚಿಲ್ಲಿ ರೀ.
ಇದಂತೂ ಭಾಳ ಖಾರ ಇರ್ತೈತಿ.
ಹಾಂ, ನಮ್ಮ ಮೆಣಸಿನ್ಕಾಯಿನ ಖಾರ ಅದಾವು.
ಅಯ್ಯೋ, ಮೆಣಸಿನ್ಕಾಯಿ ಖಾರ. ಮತ್ತು ಆಮೇಲೆ ಇದೇನೆ ರೆಡ್ ಚಿಲ್ಲಿ, ಗ್ರೀನ್ ಚಿಲ್ಲಿ.
ಇದು ಟೇಸ್ಟ್.
ನೆಕ್ಸ್ಟ್.
ಆಮೇಲೆ ಡಾರ್ಕ್ ಸೋಯಾ ಸಾಸ್ ಸ್ವಲ್ಪ ಹಾಕೊಳ್ಳೋಣ. ಆಮೇಲೆ ಉಪ್ಪು ಅದೆಲ್ಲ ಹಾಕೋಬೇಕು. ಸ್ವಲ್ಪ ಇದು ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಫಸ್ಟಿಗೆ.
ಉಪ್ಪು ಹಾಕತ್ತೀಯಪ್ಪ?
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಹಾಂ.
ನೆಕ್ಸ್ಟ್.
ಆಮೇಲೆ ಗರಂ ಮಸಾಲ.
ಗರಂ ಮಸಾಲ.
ಸ್ವಲ್ಪ. ಹೌದು ಅಲ್ಲೋ.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು.
ಸ್ವಲ್ಪ ರೀ.
ನೆಕ್ಸ್ಟ್, ಮತ್ತೆ ನೆಕ್ಸ್ಟ್ ಏನು ಹಾಕೊಳತ್ತೀಯಪ್ಪ?
ಆಮೇಲೆ ಒಂದು ಸ್ವಲ್ಪ ನಿಂಬೆ ಹಣ್ಣು. ಹುಳಿ ಹುಳಿ ಹೇಗಿರ್ತೈತಿ, ಆದ್ರೂ ಒಂದು ಸ್ವಲ್ಪ ಒಂದೇ ಹಿಡ್ಕೊಂಡೇವ ಸಾಕು. ಕೈ ಸುಟ್ಕೊಂಡ್ಬಿಟ್ಟೇನ್ರಿ ಆಗಲೇ, ಹಂಗಾಗಿ ಕೈಯಾಡತ್ತೀನಲ್ರಿ, ಇದೆಲ್ಲ ಉರಿಯತೈತಿ.
ಸೇಮ್ ರಿಂಗ್ ಅಪ್ಪ. ಅರ್ಶಿಯ ಕಡೆನೂ ಸೇಮ್ ರಿಂಗ್. ಇದು ಪಲ್ಯ ಆತೇನೆ?
ಇವಾಗ ಇದು ಗ್ರೇವಿ ರೆಡಿ ಆತ್ರಿ, ಬಂದ್ ಮಾಡ್ಬಿಡ್ಕೊಂಡು.
Perfectly fine.
ಅದ್ರ ಮೇಲೆ ಮುಚ್ಚೋಣ್ರಿ ಇವಾಗ.
ಈಗ ಮೋಮೋಸ್ ಮಾಡ್ಕೊಳ್ಳೋದು.
ಹಾಂ.
ಬಡೆಮ್ಮಿ, ನೋಡಿಲ್ಲಿ ಆಪಾದ ಕೆಲಸ.
ನೋಡ್ಬಾ ನೀನ.
ಇದಕ್ಕಪ್ಪ ಏನು ಮಾಡಿದಿ ನೋಡ್ರಿ ಇಲ್ಲಿ, ಮತ್ತೆ ಕಟ್ ಮಾಡಿ ಕಟ್ ಮಾಡೋಣ.
ಏ, ಕಟ್ ಮಾಡಿ ಕಟ್ ಮಾಡೋದಿಲ್ಲ, ನಾ ಕೆಳಗ್ ತಗೋ, ಕಸ ಹೊಡ್ಯಾತ ನಂದೆ.
ಇಲ್ಲ, ಕಟ್ ಮಾಡಿ ಕಟ್ ಮಾಡೋದು
ಏ, ಕೆಳಗ್ ಕಸ ಹೊಡ್ಯಾತ ನೋಡು ಅಂತಂದೆ.
ಹಾ, ಬಡೆಮ್ಮಿ. ತಡಿ, ಕ್ಯಾಮ್ರಾ ವಿಡಿಯೋ ಕಟ್ ಆತಂದ್ರೆ ಬಡೆಮ್ಮಿದ್ ಭಾಷಣ ಐತಿನು. ಬಡೆಮ್ಮಿ, ತಡಿ, ಮೋಮೋಸ್ ರೆಡಿ ಆಕಾವ.
ಆಯ್ತು, ಗುಳಿಗೆ ತೊಗೊಂಡು ತಡಿ ಬರೋಣ.
ಹೌದಾ ಹೌದಾ, ನಿನಗೋಬೇಕು ಆರಾಮಿಲ್ಲ ಏನಿಲ್ಲ.
ತಗೊಂಡ್ರೆ ಒಂದ್ ಸ್ವಲ್ಪ ತಂಡಿ ಹೋಕೈತೆ ನಮ್ಮ ಮೈಯಾಗ ಈಗ.
ಹಾ.
ಬಿಸ್ಮಿಲ್ ಅನ್ಸಕಲ್ ತಗಾಕಿನ ಮೊದಲು.
ಈಗೇನಪ್ಪ ಈ ಉಳ್ಳಿ ಉಳ್ಳಿ?
ಅವು ನೋಡಲ್ಲ ಎಂದಿಂದ ನೋಡಿ ಹದ್ದೆ ಅಂತ.
ಗುಲಾಬ್ ಜಾಮೂನ್ ಮಾಡತ್ತೀನಿ, ಹಂಗಾಗಿ ಉಳ್ಳಿ.
ಓಕೆ.
ಗುಲಾಬ್ ಜಾಮೂನ್ ಅಂತ.
ಅಲ್ಲ, ಗುಲಾಬ್ ಜಾಮೂನ್ ಬ್ಲ್ಯಾಕ್ ಇರ್ತಾವ ಮೋಸ್ಟ್ಲಿ. ಹಾ.
ಬಿಳಿವು.
ಅಲ್ಲ ಅಲ್ಲ, ಫಸ್ಟ್ ಹಿಟ್ಟು ವೈಟ್ ಇರ್ತೈತೆ ತಗೋ.
ಇಲ್ಲಿ ಲಟ್ಸಾಕತ್ರಿ, ಗುಳ್ಳಿ ಮಾಡ್ಕೊಡಾತ. ನಾನು ಅದು ತುಂಬಿ ಇದು ಮಾಡ್ಬೇಕಂತ್ರಿ, ಮೊಮೋಜಿನ ಆಕಾರ.
ಡಿಸೈನ್.
ಮೊಮೋಸ್ ಅದಿಲ್ಲ ಅದು, ಡಿಸೈನ್ ಮಾಡ್ಕೊಡ್ಬೇಕಂತ್ರಿ.
ಅದ್ರ ಶೇಪ್ ಇತ್ತ.
ಒಂದು ವಾಂಜರಿ.
ಮೊಮೋಸ್ ಅದು ಕರೆಕ್ಟ್ ಆಗಲ್ಲ ಅದ್ರೊಳಗ.
ಸ್ವಲ್ಪ ಅನ್ನ ಊಟ ಮಾಡಿ ಮಾಡ್ಕೊಡ್ತೀರಿ ಅಂತ ಏನ್ರಿ. ಅನ್ನ ಉಣ್ತೀನಿ, ಅನ್ನ ಉಂಡಿದ ಮೇಲೆ ಮಾಡ್ತೀನಿ. ಇಲ್ಲಿ ನೋಡ್ರಿಪ್ಪ, ನಾನು ಇವನ್ ತುಂಬಿಡಾಕತ್ತೀನಿ ನೋಡ್ರಿ ಇಲ್ಲಿ ಮೊಮೋಸ್. ಏನಾತಾರಿಪ್ಪ, ಕಣ್ಣು ಹೊಡ್ಕೊಳಕತ್ತೈತೆ. ಯಾರ ಜೋಡಿ ಜಗಳ ಮಾಡ್ಬಿಡು ಅಂತ ಹೇಳಿದೆ ಈಕಿಗೆ.
ಅದ ಮೊದಲು ಎಡಗನ್.
ಮತ್ತೆ ನೀವು ಒಂದೊಂದು, ನಾ ಒಂದೊಂದು, ನೀವು ಒಂದೊಂದು, ನಾ ಒಂದೊಂದು, ಮತ್ತೆ ದೊಡ್ಡ ಜಗಳ ಆಗ್ಬಿಡ್ದಲ್ಲ ಅದಕ್ಕೆ.
ಅದ್ರಲ್ಲಿ ಚಲೋ ಆಕೈತಂದ್ ಎಡಗನ್ ಹೊಡೆದು.
ಯಾರ ನನಗೆ ಮೊಮ್ಮಸ್ ತಿನ್ನೋಂತ್ರಿ, ಅನ್ನ ಉಣ್ಬೇಡ್ರಿ, ರೊಟ್ಟಿ ಉಣ್ಬೇಡ್ರಿ ಅಂದ್ರೆ.
ಈಗ ಸ್ವಲ್ಪ.
ಈಗ ಅವ್ರ ಉಣ್ಣಾಕತ್ಬಿಟ್ರ.
ಈಗ ಗೊತ್ತಾತವ್ರಿಗೆ ಯಾಕಂದ್ರೆ ಬಗೆಹರ ನಮಗಂತ ಹೇಳಿ.
ಲೋಗ ಆಗಂತದಲ್ಲ ಅಕ್ಕಂದು. 9:30 ಆತು ಟೈಮ್.
ಬಿಸಿ ಬಿಸಿ ಅನ್ನ.
ಟೈಮ್ 9:30 ಆತು. ಅಕ್ಕ ನಮಗೆ ಜಲ್ದಿನ ಕೊಡಲ್ಲ ಬಿಡಿ. ಈಗ ಅಮ್ಮ ಬಂದ ಮತ್ತೆ ಎದ್ದು ಹೋಗ್ಕಳ ಅಕ್ಕ ಅಂದು.
ಇದು ಇದನ್ನ ಮಾಡ್ರ ನೀವು?
ಹ್ಞೂ, ಅವಿಷ್ಟು ಹಾಕಿಡು ಪಟ್ಟನ. ಇವು ನೀರೊಳಗೆ ಏನು ಮಾಡೋದದ? ನಾ ಸ್ಲಿಮ್ ಮಾಡ, ಸ್ಟೀಮ್ ಅನ್ನೋದು ನಾ.
हाँ, बड़े में स्लिम स्लिम का बोले आपा हाथ से सबको छोड़ी आटा।
ಸ್ಟೀಮ್ ಅಂತ ನೋಡ್ರಿಪ್ಪ. ನಾನು ಆಗಲ್ಲ ಈಗ ಇವ್ರು ಸ್ಲಿಮ್ ಮಾಡ್ಬೇಕಲ್ಲ, ಸ್ಲಿಮ್ ಮಾಡ್ಬೇಕಲ್ಲ ಅನ್ನಕತ್ತೀನಿ ರೀ. ಅಯ್ಯೋ, ನಾನು ಒಂದು ಇಂಗ್ಲೀಷ್ ಏನು ಓದ್ಬೇಕಂತೀನಿ, ಅದು ಬರವಲ್ತ್ರಿ. ಹುಡುಗರ ಕಲಿಸ್ತಾವ ಬಿಡ್ರಿ ಹೋಲಿ ಕಡೆ. ಸ್ಟೀಮ್ ಅಂತ ನೋಡ್ರಿಪ್ಪ. ಅದು ಮಾಡಾಕ ಆರಿಪ ಹೋದ್ಲೀಗ. ಆರಿಪಾಗ ಗೊತ್ತಿಲ್ಲ ಅಂತಂದು ಹೇಳ್ಬಿದ್ಲ ನಾಗಲ್ಲ ಕೈಕಿ. ಅದು ಎಂತ ಶಾಲೆ ಕಲಿತೇನೆ ಆರಿಪ.
ನನಗೆಲ್ಲ ಕೆಟ್ಟ ಅಸಹ್ಯ ಮಾಡಾಕ.
ಅದು ಬೇಡರಿಪ್ಪ, ಸ್ಟೀಲಿಂದ ಇತ್ತಲ್ಲ ಅಂತ ತಗೋ ಹೋಗು. ಆಚೆ ಕಡೆ ಮನ್ಯಾಗ ಐತಲ್ಲ ನೋಡು, ಅಗಲಂದ. ಇಲ್ಲ ಅಂತ ತಗೋ.
ಇಲ್ಲಿ ನೋಡ್ರಿ, ಇಲ್ಲಿ ಇವತ್ತು ಇವಾಗ ನಾನು ಮತ್ತೆ ನೀರು ಕಾಯಿ ಕಟ್ಟೇನ್ರಿ. ಇದ್ರ ಮೇಲೆ ಜಲ್ಸಿರಿ ಬೇಯಿಸ್ಬೇಕಲ್ರಿ, ಹಾಗಾಗಿ. ಇಲ್ಲಿ ಇವಾಗ ಮೊಮೋಸ್ ಅದು ಕೆಳಗೆ ಎಣ್ಣೆ ಹಚ್ಚಿ ಇವಾಗ ಮೊಮೋಸ್ ಎಲ್ಲ ಹಾಕೇನ್ರಿ. ಇವಾಗ ಇದ್ರ ಮೇಲೆ ಒಂದು ಪ್ಲೇಟ್, ಕರೆಕ್ಟ್ ಆದ ಒಂದು ಪ್ಲೇಟ್ ಮುಚ್ಚಿಬಿಡೋಣ್ರಿ. ಮುಚ್ಚಿ ಒಂದು 5 ನಿಮಿಷ ಬಿಡೋಣ್ರಿ ಇವಾಗ.
ಅದೇನು ಮೂರು ರಸ್ತೆ ಮಾಡ್ಕೊಂಬಿಟ್ಟಿ ಅಲ್ವಾ? ಮೂರು ರಸ್ತೆ ಮಾಡ್ಕೊಂಬಿಟ್ಟಿಯಲ್ಲ. ಹಾ ಅಂತ್ರಿ. ಕೆಚಪ್ ಅನ್ನೋದು.
हाँ, ಕೆಚಪ್.
ಅದು ಬಿಡ, ಹಾಕೋಬಿಡ ಅವ್ನು. ಮತ್ತೆ ಯಾಕೆ ತೆಗಿತೀರಿ ನೀವು? ಹಾಕೊಂದ್ರಿಲ್ಲ.
ನೋಡಾತೀನಿ.
ಆಗ್ಬೇಕು ತಗೋ. ಹತ್ತಿಕ್ ಬಿಟ್ರೆ ಅದನ್ನ ದಪ್ಪ ಹಾಕ್ಬೇಕಿಲ್ಲ ಅದನ್ನ.
ಐಸಾ ಒಟ್ಟು ಕರ್ಲಿ.
ಹಾಕಿ ನಾಲ್ಕು ರಸ್ತೆ ಮಾಡ್ಕೆ ಹಾಕತ್ಲ ನೋಡು.
ಇಲ್ವಾ, ನಾ ಹಂಗಲ್ಲ.
ಹಾಂ.
ಎಲ್ಲ ಒಂದ್ರಾಗ.
ಹೆಂಗೆ ಇವತ್ತು ತಿಂದು ಹೇಳ್ರಿ ಒಂದು ಸ್ವಲ್ಪ ಹಾಕಿ ಮಾಡಿದ್ದು.
ಇವಾಗ ಒಂದು ಟೇಸ್ಟ್ ಮಾಡಿದ್ವಿ.
ಚಲೋ ಆಗಿದ್ವಾ? ಹೆಂಗಿತ್ತು?
ಸೂಪರ್ ಆಗ್ಯಾವ.
ಹೌದಾ?
ಬಾಕಿ ಆಡಬೇಕು.
ಸಾನಿಯಾ ನೋಡ್ರಿ, ಉಳ್ದರಿಗೆ ಇಡುವ ಹರ್ಷಿ ಅಂತ. ಎಷ್ಟಕ್ಕೆ ಬಂದಳ ಮರ್ಷಿ? 2, 4, 6, 8, 9 ಕೆಂಡೆ ಹರ್ಷಿಯ.
ಅಷ್ಟೇ ನಂದು ಹಾಕೊಂಡಿ.
ಏಳನ ಏನೋ ನಂಗೆ ಎಂಟು ಕಾಣಕತ್ತಾವ.
ನಾನಂತೂ ಎರಡು.
ಅಯ್ಯ, ಹಾಕೊಂತೀನಿ ಹೋಗಿ, ಆಮೇಲೆ ಹಾಕೊಂತೇನೆ. ವಿಡಿಯೋ ಬಂದ್ ಮಾಡಿದ್ಮೇಲೆ ಬಂದ್ ಮಾಡಿದ್ ತಗೋರಿ. ಹಾಕೋರಿ ಹಾಕೋರಿ, ಹಾಕೊಂತೀನಿ ಹೊಟ್ಟೆ ತುಂಬಿಗೆ. ಇವ ನನ್ನ ಬಲ್ಲಿ ನಾನು ಒಂದು ರೊಟ್ಟಿ ತಿಂದಿಲ್ಲ, ಹೊಟ್ಟೆ ತುಂಬ್ದಂಗೆ ಆತು ನನಗೂ.
ಹೋಗಬೇಡಿ, ಅದೇ ಕೊಡ್ತುಂತೆ.
ಹ್ಞೂ.
ಅದ್ ಹಂಗ ಗಟ್ಟಿಯಾಗಿ ಇರಾಕ ನೀ ಅದ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟಿಲ್ಲ.
ಮತ್ತೇನು ಮಾಡ್ತಿದ್ದಿ? ಇವನ್ ತಿಂದು ಹೊಟ್ಟೆ ತುಂಬಿಸ್ಬೇಕಾಯ್ತನ.
ಬಾರ್ಸಿ.
ಬರ್ತೀನಿ ನೋಡ್ರಿ. ನಮ್ಮ ಮಾರಿಪ್ಪ ಬಂದ್ರೀಗ. ಒಂದು ಗುಂಡಿತ್ತು, ತೊಳ್ಯಕ್ಕೆ ಹೋಗಿದ್ಲಿಕ್ಕೆ. ಇಲ್ಲೊಂದು ಹೋಯ್ತು ಆ ಗುಂಡಿ. ನೀರು ಅದಾವ ನೋಡಿದೆ ನಾನು.
ಅದಾವ.
ಹ್ಞೂ, ಸಾಕು, ಬಂದ್ ಮಾಡ್ತೀನಿ ನನ್ನ ಆಗ್ಯಾವನ.
ಇಲ್ಲ ಇಲ್ಲ, ಆಗಿಲ್ಲ.
ಆಗಿಲ್ಲ ಇನ್ನ. ಹ್ಞೂ, ಮುಚ್ಚಿಬಿಡು. ಇವತ್ತು ನೋಡ್ರಿಪ್ಪ, ಸ್ಪೆಷಲ್ ಮೋಮೋಸ್ ಮಾಡ್ಕೊಂಡು ತಿನ್ನಾಕತ್ರಿ. ನಾವು ಅವ್ರ ಜೋಡಿ ಮಜಾ ಮಾಡ್ತೀವಲ್ರಿ, ಖುಷಿ ಆಗತ್ತೆ. ತಿಂದೆ? ಹ್ಞೂ, ಹಾಕೋಗಿ ಒಂದು ಆಗ್ಯಾವ ನೋಡು.